ವಾಮಾಚಾರ ವಿಚಾರಕ್ಕೆ ಎರಡು ಕುಟುಂಬಗಳ ನಡುವೆ ಹೊಡೆದಾಟ. ಈಗಿನ ತಂತ್ರಜ್ಞಾನ ಯುಗದಲ್ಲೂ ಕೂಡ ವಾಮಾಚಾರ ಇನ್ನೂ ಜೀವಂತ. ಹೌದು ವೀಕ್ಷಕರೇ, ವಾಮಾಚಾರ ವಿಚಾರಕ್ಕಾಗಿ ಎರಡು ಕುಟುಂಬಗಳ ನಡುವೆ ಹೊಡೆದಾಡಿಕೊಂಡಿದ್ದಾರೆ. ರಾಯಬಾಗ ತಾಲೂಕಿನ ಕಂಕನವಾಡಿ ಗ್ರಾಮದ ಲಕ್ಷ್ಮೀ ತೋಟದಲ್ಲಿ ಅಮಾವಾಸ್ಯೆ ದಿನದಂದು ತಮ್ಮ ಜಮೀನಿನಲ್ಲಿ ವಾಮಾಚಾರ ಮಾಡಿ ಇಡುವುದನ್ನು ನೋಡಿದ್ದೇನೆ ಎಂದು ಊರಿನ ಹಿರಿಯರು ಕೂಡಿಸಿ ಪಂಚಾಯಿತಿ ಮಾಡಬೇಕೆಂದುಕೊಂಡಿದ್ದ ಯಲ್ಲಪ್ಪ ಭೀಮಪ್ಪ ಅರಭಾವಿ ಕುಟುಂಬದವರು. ಆದರೆ ಏಕಾಏಕಿ ಶುಕ್ರವಾರ ಬೆಳಗ್ಗೆ 8ಕ್ಕೆ ನಾಗಪ್ಪ ರಾಮಪ್ಪ ಅರಭಾವಿ ಎಂಬ ಕುಟುಂಬದಿಂದ 6 ಜನ ಸೇರಿ ಖಾರ ಬಡಿಗೆ ಕೊಡಲೆಯಿಂದ ಹಲ್ಲೆ ಮಾಡಿದ್ದಾರೆ. ಗಾಯಾಳುಗಳಾದ ಯಲ್ಲಪ್ಪ, ಕಾನವ್ವ, ಸಿದ್ದಪ್ಪ ತಲೆ ಹಾಗೂ ಕೈಕಾಲುಗಳಿಗೆ ಪೆಟ್ಟಾಗಿದ್ದು ಸದ್ಯ ಗೋಕಾಕ್ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಪ್ರಕರಣ ರಾಯಬಾಗ ಪೊಲೀಸ್ ಠಾಣಾದಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರತಿನಿಧಿ ಲೋಕೇಶ್ ನಸ್ಲಾಪುರೆ, 85 News Box Kannada.
ಬಡದ್ರಿ.
ಮನೆಗೆ ಬಂದ ಹೊಡೆದಾರ ನಮ್ಮ ಅಂತಂದ್ರು.
ನಿಮ್ಮ ಅಂತವ್ರ ಅಲ್ಲೇ ಮನಿ ಬಾಜುದಾಗ ಅದಾರ, ದೂರದಾರ?
ಅಲ್ಲೇ ಸನಿಯಕ್ಕೆ ಅದಾರ.
ಹಾಂ ಹಾಂ, ಗಾಡಿ ತೊಗೊಂಬಂದರು.
ಹಾಂ, ಬುಲೋರ್ ತೊಗೊಂಬಂದಾರ.
ಹ್ಞೂ.
ಬುಲೋರ್ ತೊಗೊಂಬಂದಾರ, 6 ಮಂದಿ ಕೊಡ್ಲಿ ಎಲ್ಲ ತೊಗೊಂಬಂದ್ರ, ಖಾರ.
ಹ್ಞೂ. ಹಾಂ, ಇದು ಈಗ.
ಏನಾಯ್ತು ರೀ?
ನೋಡ್ರಿ, ನಮ್ಮ ಹೊಲ್ದಾಗ ಮಾಡಿಕೆ ಮಾಡಿ ಇಟ್ಟಿದ್ರು.
ಹಾಂ, ಯಾವಾಗ, ಎಷ್ಟು ದಿವಸದಿಂದ ರೀ?
ಈಗ 2-3 ದಿನ ಅಮಾವಾಸ್ಯೆ ಮಾಡಿರ್ತಾವೆ.
ಹಾಂ ಹಾಂ.
ಅಮಾವಾಸ್ಯೆ ಮಾಡಿಸಿಟ್ಟಾರ.
ಹ್ಞೂ
ಮಾಡಿಸಿ ನಮ್ಮಪ್ಪ ಸರಿ ಹೋಗ್ಯಾರ ಹೊಲ್ದಾಗ.
ಹ್ಞೂ.
ಸಂಡಾಸ್ಗೆ ಹೋದಾಗ ನೋಡ್ಕೊ ಕೂತ್ಕೊಂಡು ನೋಡ್ಯಾರ ಅವ್ರು.
ಹ್ಞೂ, ಎಷ್ಟು ಗಂಟೆಗೆ ಹೋಗಿರಿ?
ಒಂದು ಸಂಜೆ ಮಾಡಿ 8 ಗಂಟೆ ನಾವು ಇಲ್ಲಿ ಊರಾಗ ಇದ್ದಿದ್ದಿಲ್ಲ ರೀ.
ಏನು ಕೆಲಸ ಮಾಡ್ತಾರೆ ಬೆಂಗಳೂರಾಗ?
ಡೆಲಿವರಿ .com ಕೆಲಸ ಮಾಡ್ತೀನಿ ಅಲ್ಲಿ.
ಆಸ್ಪತ್ರೆದಾಗ?
ಹಾಂ, ಆಸ್ಪತ್ರೆ ಅಲ್ಲ, ಡೆಲಿವರಿ .com courier Office.
delivery. ಹಾಂ ಹಾಂ ಹಾಂ.
Courier. ಹಾಂ, ಅಲ್ಲಿ ಕೆಲಸ ಮಾಡ್ತಿದ್ರೆ ಹೊಳ್ಳಿ ನನ್ನ ಮ್ಯಾಗ ಕೇಸ್ ಮಾಡ್ಯಾರ.
ಕೊರಿಯರ್.
ನಾ ಇಲ್ಲಿ ಮನ್ಯಾಗ ಇಲ್ಲ ರೀ. ನಾವು ಅಲ್ಲಿ ಡ್ಯೂಟಿ ಮ್ಯಾಗ ಇದ್ದು ರಿಪೋರ್ಟ್ ಕೊಡ್ತೀನಿ ಬೇಕಂದ್ರೆ ಅವ್ರು.
ಡ್ಯೂಟಿ ಮ್ಯಾಗ ಇದ್ದಿದ್ದು ಹಾಜರಾತಿ ಕೊಡ್ತಾರೆ.
ಹಾಂ ಹಾಂ, ರಿಪೋರ್ಟ್ ಕೊಡ್ತಾರಲ್ಲ.
ನಿಮ್ಮ ಮ್ಯಾಗ ಕೇಸ್ ಮಾಡ್ಯಾರ ಪೊಲೀಸರು?
ನನ್ನ ಮ್ಯಾಗ ಕೇಸ್ ಮಾಡ್ಯಾರ.
ವಾಪಸ್ ಕ್ರಾಸ್ ಕೇಸ್ ಮಾಡ್ಯಾರ?
ಹಾಂ, ಕೇಸ್ ಮಾಡ್ಯಾರ ಹೊಳ್ಳಿ. ನಾನು ಫೋನ್ ಹಚ್ಚಿದ್ರೆ ನಂಗೆ ಹಿಂಗೆ ಮಡ್ಕೆ ಮಾಡಿಸಿದ್ರೆ ಯಾಕೆ ಅಂತ ಮನೆಗೆ ಕೇಳ್ಯಾರ. ಹೋಗಿ ಕೇಳಾಕಂತ ಅವಾಗ ಏನೋ ಅಂದಿರು, ಗಪ್ಪ ಅದಾರ.
ಹ್ಞೂ
ನಿನ್ನೆ ಡೈರೆಕ್ಟ್ ಬಂದ, ಮೊನ್ನೆ ಡೈರೆಕ್ಟ್ ಬಂದು ಮನೆಗೆ ಬಂದು ಬಡ್ದಾರ ಕುಳ್ಳೋರ್ ತೊಗೊಂಬಂದು.
ಹ್ಞೂ. ಯಾವ ದಿವ್ಸ ಅದ?
ನಿನ್ನೆ ಅಲ್ಲಿ ಮೊನ್ನೆ ಬಡ್ದಾರ, 2 ದಿನ ಆತು.
ಹ್ಞೂ
ಬಡ್ದೆ ನಮ್ಮ ಅವ್ವನ ನಮ್ಮ ಅಪ್ಪ ಒಂದು ತಲೆ ಪೇಟೆ ಐತೆ, ನಮ್ಮ ತಮ್ಮನ ತಲೆಯಾಗ ಕಡ್ದಾರ. ಹೊಳ್ಳಿ ನಮ್ಮ ಅವ್ವ ಅಂದ ಕೈ ಮುರಿದೈತೆ.
ಹ್ಞೂ ಹ್ಞೂ.
3 ಮಂದಿ ದವಾಖಾನೆ ಅಡ್ಮಿಟ್ ಅದಾರ.
ಎಲ್ಲಿದ್ದಾರೆ ಅವ್ರು?
ಇಲ್ಲಿ ಗೋಕಾಕದಾಗ ಬೀರನಗಡಿ ದವಾಖಾನೆ ಅದಾರ.
ಗೋಕಾಕದಾಗ ಅದಾರ. ಹ್ಞೂ
ಮತ್ತು ಪೊಲೀಸ್ ಮೊನ್ನೆ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿ ಒಂದು ಅರ್ಧ ಗಂಟೆ ಒಂದು ತಾಸು ಒಳಗೆ ಹಾಕ್ಯಾರ.
ಹ್ಞೂ
ಒಳಗೆ ಹಾಕಿ ಇನ್ನೂ 3 ಮಂದಿ ಆರೋಪಿ ಸಿಕ್ಕಿಲ್ಲ ಅವ್ರು.
ಹ್ಞೂ.
ಆದ್ರೆ ಮಾಡಿ ಬಿಟ್ಟಾರ, ಮತ್ತೆ ಬಿಟ್ಟಾರ. ಹೊಳ್ಳಿ ಅರೆಸ್ಟ್ ಮಾಡಿದ್ರೆ ಇನ್ನೂ ಮಾಡಿಲ್ಲ. ಪಂಚ ಮಾಡೋಕೆ ಯಾರು ಮಂದಿ ಇನ್ನೂ ತಕ.
ಎಷ್ಟು ಜನರನ್ನ ಓದಿದ್ರು ಅವ್ರು?
ಅವ್ರ ಇಬ್ಬರು ಮಂದಿ ಹೋದಾರ.
ಇಬ್ಬರು ಮಂದಿನೂ ಓದಿದ್ರು, ಆಮೇಲೆ ಬಿಟ್ಟಿದ್ದಾರೆ.
ಹಾಂ, ಹನುಮಂತ ರಾಮಪ್ಪ ಅರ್ಮಾನ್ರ ಇಬ್ಬರು ಮಂದಿ ಹೋದಾರ.
ಮತ್ತೆ ಬಿಟ್ಟಾರ ಅವ್ರನ್ನ.
ಹೊಳ್ಳಿ ಬಿಟ್ಟಾರೆ. ಇಲ್ಲಿ ಪಂಚ ಮಾಡೋಕೆ ಯಾರು ಬಂದಿಲ್ಲ ಇನ್ನೂ ತಕ.
ಇನ್ನ ತನಕ ಯಾರು ಪೊಲೀಸರು ಬಂದಿಲ್ಲ.
ಯಾವ ಪಂಚ ಮಾಡಿ ಪೊಲೀಸ್ ಯಾರು ಒಬ್ಬರು ಬಂದಿಲ್ಲ ಇನ್ನೂ ತಕ ಇಲ್ಲಿ.
ನಿಮ್ಮ ಆರೋಪ ಏನೀಗ?
ಹಾಂ, ನಮ್ಮ ಎಲ್ಲ ಅರೆಸ್ಟ್ ಮಾಡ್ಬೇಕು.
ನಿಮ್ಮ ಆರೋಪ ಏನು?
ನಮ್ಮ ಹೊಲ ಯಾಕೆ ಮಾಡ್ತೀವಿ ನಮ್ಗೆ ಹೇಳ್ಬೇಕು.
ಹಾಂ ಹಾಂ ಹಾಂ.
ನಮ್ಮ ಅವ್ರದ್ದೇನು ಸೀಮೆ ಕೊಡಿಲ್ಲ, ಏನೂ ನಮ್ಗೆ ಸಂಬಂಧ ಇಲ್ಲ. ಅವ್ರು ಮಾತಾಡ ನಾನು ಲೆಕ್ಕ ನೋಡ್ತೀನಿ ಅವ್ರಿಗೆ.
ನಿಮ್ಗೆ ಅವ್ರಿಗೆ ಸಂಬಂಧ ಇಲ್ಲ.
ನಮ್ಮ ಸಂಬಂಧ ಇಲ್ದಂಗೆ ಅವ್ರಿಗೆ.
ಅವ್ರಿಗೆ ಅವಕಾಶ ನಿಮಗೆ ನಮ್ಮ ಅಂತಂದ್ರೆ.
ನಮ್ಮ ಕಷ್ಟ ನಮ್ಮ ಅಣ್ಣ ತಮ್ಮರಾಗ ಕೊಟ್ರೆ ನಮ್ಗೆ ಸೀಮೆ ಕೊಡಲಿಲ್ಲ ಅವ್ರಿಗೆ.
ಹ್ಞೂ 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 ಹ್ಞೂ.
ನಮ್ಮ ಹೊಲ ಯಾಕೆ ಮಾಡಿಸಿರ್ಬೇಕು ಅವ್ರು?
ಅದು ಮಾಡಿಡೋದು ನೀವೇನು ನೋಡಿದ್ರೇನು?
ಹಾಂ, ನೋಡ್ಯಾರ ಅಪ್ಪ ನೋಡ್ಯಾರ.
ನೋಡಿದಾರ?
ಹಾಂ.
ನಿಮ್ಮ ಅಪ್ಪಾರ ಹೆಸರೇನು?
ಎಲ್ಲಪ್ಪ ಅರ್ಬಾವಿ.
ಯಲ್ಲಪ್ಪ ಅರಬಾವಿ. ಈಗ ರಾಯಬಾಗ್ ಪೊಲೀಸರು ಅವ್ರನ್ನ ಕರ್ಕೊಂಡು ಹೋಗಿದ್ರು ಇಬ್ಬರು ಜನರು.
ಹಾಂ, ಇವಾಗ.
ಆಮೇಲೆ ಮತ್ತೆ ಬಿಟ್ಟಿದ್ದಾರೆ.
ಹಾಂ ರೀ.
ಅವ್ರು ಅರೆಸ್ಟ್ ಆಗ್ಬೇಕು.
ಇನ್ನು ಅರೆಸ್ಟ್ ಮಾಡ್ಬೇಕು ಅವ್ರನ್ನ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಭೀಮಪ್ಪ ಅರ್ಬಾವಿ. ಭೀಮಪ್ಪ ಅರ್ಬಾವಿ.
ಭೀಮಪ್ಪ ಅರಬಾವಿ.
ಹಾಂ.
ಇವರು?
ಪುಂಡ್ಲಿಕ.
ನಿಮ್ಮ ಅಣ್ಣಾರನ್ರಿ?
ಹಾಂ.